ನಮಸ್ತೆ ವೀಕ್ಷಕರೇ, ನಾನಿಂದು ನಮ್ಮ ಭವ್ಯ ಭಾರತದ ಅಸಾಮಾನ್ಯ ಮಹಾಪುರುಷರ ಯಶೋಗಾಥೆಯನ್ನ ನಿಮಗಾಗಿ ಪ್ರಸ್ತುತಪಡಿಸುತ್ತಿರುವೆ. ಜೀವನದಲ್ಲಿ ಬಡತನ, ಅಪಮಾನ ಮೆಟ್ಟಿ ನಿಂತು ನೊಂದ ಜೀವಿಗಳಿಗೆ ದಾರಿದೀಪ ತೋರಿದ ನಮ್ಮ ಪರಮಪೂಜ್ಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ಕಿರುಚಿತ್ರದ ಪರಿಚಯಿಸುವೆ.
ಭಾರತದ ಪ್ರಮುಖ ಸಮಾಜ ಸಂಸ್ಕಾರಕರು, ಸಂವಿಧಾನ ಶಿಲ್ಪಿ ಮತ್ತು ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿದ ನಾಯಕರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರು 14ನೇ ಏಪ್ರಿಲ್ 1891 ಮಧ್ಯಪ್ರದೇಶದ ಮಾಹೋ ಎಂಬ ಮಿಲಿಟರಿ ಕ್ಯಾಂಪ್ನಲ್ಲಿ ಹುಟ್ಟಿದರು. ರಾಮಜಿ ಮತ್ತು ಭೀಮಬಾಯಿರವರು ಇಬ್ಬರು ಕಷ್ಟ ಸಹಿಷ್ಣುಗಳಾದ ಸತಿಪತಿಗಳಾಗಿದ್ದರು. ಇವರಿಗೆ 14 ಮಕ್ಕಳು ಹುಟ್ಟಿದರು. ಈ 14ನೇ ಮಗುವೇ ಅಂಬೇಡ್ಕರ್. ಅಂಬೇಡ್ಕರ್ ಅವರ ಮೊದಲ ಹೆಸರು ಭೀಮರಾವ್ ಆಗಿತ್ತು. ಭೀಮರಾವ್ ಪ್ರಾಥಮಿಕ ಶಿಕ್ಷಣ ಸಾತಾರದಲ್ಲಿ ಪ್ರಾರಂಭವಾಯಿತು. ಭೀಮರಾವ್ 6 ವರ್ಷದ ಬಾಲಕನಿದ್ದಾಗ ಅವರ ತಾಯಿ ಮರಣ ಹೊಂದುತ್ತಾರೆ. ಭೀಮರಾವ್ ರವರಿಗೆ ಪ್ರಾಥಮಿಕ ಶಾಲೆಯಲ್ಲಿಯೇ ಅಸ್ಪೃಶ್ಯತೆಯ ಅನುಭವವಾಗುತ್ತದೆ. ಶಿಕ್ಷಕರು ಮತ್ತು ಸಹಪಾಠಿಗಳು ಇವರು ದಲಿತ ಜಾತಿಗೆ ಸೇರಿದವರೆಂಬ ಕಾರಣಕ್ಕಾಗಿ ಸೇರುತ್ತಿರಲಿಲ್ಲ. ಸತಾರ ಸರಕಾರಿ ಶಾಲೆಯಲ್ಲಿ ಪ್ರಾಥಮಿಕ ತರಗತಿಯಲ್ಲಿ ಓದುತ್ತಿರುವಾಗ ಮಹಾರ ಎಂಬ ಅಸ್ಪೃಶ್ಯರದವರೆಂಬ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ಎಲ್ಲ ಶಿಕ್ಷಕರು ಇವರನ್ನು ಅಸಹ್ಯವಾಗಿ ನೋಡುತ್ತಿದ್ದರು. ಯಾರೂ ಇವರ ಪ್ರತಿಭೆ ಗುರುತಿಸಲಿಲ್ಲ. ಆದರೆ ಅಲ್ಲಿನ ಶಿಕ್ಷಕರಲ್ಲಿ ಒಬ್ಬರಾದ ಫೆಂಡಸೆ ಅಂಬೇಡ್ಕರ್ ಎಂಬ ಶಿಕ್ಷಕರು ಇವರನ್ನು ಗುರುತಿಸಿ ಪ್ರೋತ್ಸಾಹಿಸಿದರು. ಜಾತಿಯಲ್ಲಿ ಆ ಶಿಕ್ಷಕರು ಬ್ರಾಹ್ಮಣರಾಗಿದ್ದರೂ ಕೂಡ ತಾವು ಊಟಕ್ಕೆ ತಂದಿದ್ದ ಬುತ್ತಿಯಲ್ಲಿ ಭೀಮರವರಿಗೆ ಒಂದಿಷ್ಟು ಕೊಟ್ಟು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದರು. ಇದೇ ಫೆಂಡಸೆ ಅಂಬೇಡ್ಕರ್ ಭೀಮರಾವರವರು ಅಂಬೇಡ್ಕರ್ ಹೆಸರನ್ನು ಹಾಜರಿಯಲ್ಲಿ ಅವರ ಹೆಸರು ಭೀಮರಾವ್ ರಾಮಜಿ ಅಂಬೇಡ್ಕರ್ ಎಂದು ಇದ್ದು, ಶಿಕ್ಷಕರು ಅದನ್ನು ಭೀಮರಾವ್ ರಾಮಜಿ ಅಂಬೇಡ್ಕರ್ ಎಂದು ತಿದ್ದಿದರು. ಅಂದಿನಿಂದ ಭೀಮರಾವ್ ಅಂಬೇಡ್ಕರ್ ಆದರು. ಸಾತರದಂತೆ ಇವರಿಗೆ ಹೆಚ್ಚು ಶೋಷಣೆ, ಅನ್ಯಾಯ, ಚುಚ್ಚು ಮಾತು, ಅಪಮರ್ಯಾದೆ ಇರಕ್ಕಿಲ್ಲ ಎಂಬ ಭಾವನೆಯೊಂದಿಗೆ ಬಾಂಬೆಗೆ ಹೋಗಿ ಕಾರ್ಮಿಕರ ಬಡಾವಣೆ ಪರೇಲ ಎಂಬಲ್ಲಿ ಒಂದು ಕೋಣೆಯನ್ನು ಬಾಡಿಗೆಗೆ ಹಿಡಿದು ಶಾಲೆಗೆ ಸೇರುತ್ತಾರೆ. ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಸಮಾನತೆ, ಸ್ವಾತಂತ್ರ್ಯ, ಧರ್ಮನಿರಪೇಕ್ಷತೆ ಮತ್ತು ಸಾಮಾಜಿಕ ನ್ಯಾಯದ ತತ್ವಗಳನ್ನು ಪ್ರತಿಪಾದಿಸುವ ಸಂವಿಧಾನವನ್ನು ರೂಪಿಸಿದರು. ಅಸ್ಪೃಶ್ಯರಿಗೆ ಸಮಾನ ಹಕ್ಕುಗಳನ್ನು ನೀಡಲು ಬಹುಮಾನ್ಯವಾದ ಹೋರಾಟ ನಡೆಸಿದರು. ಮಹಾತ್ ಚಳವಳಿ ಮೂಲಕ ಜಲ ಪ್ರವೇಶ ಹಕ್ಕುಗಾಗಿ ಹೋರಾಡಿದರು. 1932ರಲ್ಲಿ ಪುನಃ ಹಕ್ಕು ಒಪ್ಪಂದ ಮೂಲಕ ದಲಿತರಿಗೆ ಶಿಕ್ಷಣ ಮತ್ತು ರಾಜಕೀಯ ಪ್ರತಿನಿಧಿತ್ವದ ಅವಕಾಶ ನೀಡಿಸಿದರು.
1956ರಲ್ಲಿ ಅವರು ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮ ಸ್ವೀಕರಿಸಿದರು. ಮಹಿಳೆಯರ ಶಿಕ್ಷಣ, ಸ್ವಾತಂತ್ರ್ಯ ಹಾಗೂ ವಾರಸುದಾರಿತ್ವ ಹಕ್ಕುಗಳನ್ನು ಒತ್ತಿ ಹೇಳಿದವರಿವರು. ಕಾರ್ಮಿಕರ ಕೆಲಸದ ಗಂಟೆಗಳನ್ನು 14ರಿಂದ 8ಕ್ಕೆ ತಗ್ಗಿಸಿದರು. ಶ್ರಮಿಕರಿಗೆ ವೇತನ, ವಿಶ್ರಾಂತಿ ಮತ್ತು ಸುಧಾರಿತ ಪರಿಸ್ಥಿತಿಗಳನ್ನು ಒದಗಿಸುವುದಕ್ಕಾಗಿ ಹಲವಾರು ಕಾಯಿದೆಗಳನ್ನು ತರಿಸಿದರು. ಜ್ಞಾನವೇ ಮುಕ್ತಿಯ ಹಾದಿ ಎಂಬ ನಂಬಿಕೆಯಲ್ಲಿ ದಲಿತ ಸಮುದಾಯದ ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸಿದರು. ಈ ಕಾರ್ಯಗಳು ಅಂಬೇಡ್ಕರ್ ಅವರನ್ನು ಭಾರತದ ಮಹಾನ್ ಸಮಾಜ ಸುಧಾರಕರಾಗಿಯೂ ಪ್ರಜಾಪ್ರಭುತ್ವದ ಸಮರ್ಥ ಪಿತಾಮಹನಾಗಿಯೂ ಗುರುತಿಸಲಾಯಿತು. ಅನೇಕ ಲಿಂಗ, ಜಾತಿ, ಧರ್ಮದವರಿಗೂ ಸಮಾನ ಹಕ್ಕು ಸಿಕ್ಕಂತೆ ಮಾಡಿದ ಮಹಾನ್ ಕಾರ್ಯ, ನಾಶಿಕ್ ಕಳಾರಾಮ ದೇವಸ್ಥಾನ ಪ್ರವೇಶ ಚಳವಳಿ, ದೇವಾಲಯ ಪ್ರವೇಶ ಹಕ್ಕು. ಮೆಟ್ರೋಪಾಲಿಟನ್ ಲೇಬರ್ ಕೌನ್ಸಿಲ್ ಮತ್ತು ಕಾರ್ಮಿಕ ಇಲಾಖೆಯಲ್ಲಿ ಪ್ರಮುಖ ಪಾತ್ರ, ಹಿಂದೂ ಕೋಡ್ ಬಿಲ್ ಮೂಲಕ ಹೆಂಗಸರಿಗೂ ಸುಧಾರಿತ್ವ, ವಿವಾಹ ವಿಚ್ಛೇದನ, ಆಸ್ತಿ ಹಕ್ಕುಗಳನ್ನು ಒದಗಿಸಲು ಪ್ರಯತ್ನ. ಹೀಗೆ ಅಂಬೇಡ್ಕರ್ ಅವರ ಕೊಡುಗೆಗಳು ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹತ್ತರವಾಗಿದ್ದವು. ಅಂಬೇಡ್ಕರ್ ಅವರ ಬರಹಗಳು ಕೇವಲ ತತ್ವಜ್ಞಾನವಲ್ಲ. ಅಂಬೇಡ್ಕರ್ ಅವರು ನಡೆದು ಬಂದ ಹಾದಿ, ದೀನ ದಲಿತರ ಪರ ಹೋರಾಟ, ನೊಂದ ಹೆಣ್ಮಕ್ಕಳಿಗೆ ಧೈರ್ಯ ತುಂಬಿದ ಮನೋಭಿಮಾನ ಎಲ್ಲ ಕಂಡ ಮೇಲೆ ಈ ಮಹಾಪುರುಷನನ್ನು ಭಾರತದಲ್ಲೆಡೆ ಅಲ್ಲದೆ ಪ್ರಪಂಚದಾದ್ಯಂತವೂ ಇಂತಹ ದೈವವನ್ನ ನೆನೆಯದ ಮನವೆಂದೂ ಇಲ್ಲ ಎನ್ನುವ ಸತ್ಯ ಜಗಕ್ಕೆ ಅರಿವಾಗಿದೆ. ಇಂದಿನ ಆಧುನಿಕ ಕಾಲದಲ್ಲಿ ಕಾಟಚಾರಕ್ಕೆ ನೊಂದವರ ಕಣ್ಣೀರೊರೆಸುವೆವು ಎನ್ನುತ್ತಾ ಸಾಮಾಜಿಕ ಜಾಲತಾಣಗಳಿಗೆ ಫೋಟೋ ಕ್ಲಿಕ್ಕಿಸುವ ಪುಡಾರಿಗಳಿಗಿಂತ ಅಂದಿನ ಕಾಲದಲ್ಲೇ ನಲುಗಿಹೋದ ಜೀವಗಳಿಗೆ ಕೈ ಹಿಡಿದು ಉಸಿರು ನೀಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದಿಗೂ ಎಂದಿಗೂ ಅಮರ.
ಈ ಚಿತ್ರಣ ಉದಯ್ ವಿಷ್ಣುವಿನ ಮೊದಲ ಪ್ರಯತ್ನ. ಮುಂದೆ ಸಮಾಜಕ್ಕೆ ಮಾದರಿಯಾಗುವ ವಿಚಾರಗಳನ್ನ ನಿಮ್ಮ ಮುಂದಿಡಲು ಸಾಮಾಜಿಕ ಜಾಲತಾಣಗಳಲ್ಲಿ UDAYVISHNU ಪೇಜ್ ಲೈಕ್ ಮಾಡಿ ಆಶೀರ್ವದಿಸಿ.